ಮನೆಯೆಲ್ಲ ಇಷ್ಟ ಆಯ್ತಲೇ?
ಹ್ಞೂ ಇಷ್ಟ ಆಯಿತು.
ನೋಡು, ಅಲ್ಲಿ ವಾಷಿಂಗ್ ಮಿಷಿನ್ ಅದೇ, ಬಟ್ಟೆ ಒಕ್ಕೋ, ಫ್ರಿಜ್ ಅದೇ ನೋಡು, ಅಚ್ಚುಕಟ್ಟಾಗಿ ತರಕಾರಿ ಹಣ್ಣು ಹಂಪ್ಲು ಎಲ್ಲ ಮಡಿಕೊಟ್ಟನು ಅಚ್ಚುಕಟ್ಟಾಗಿ ತಿನ್ನು.
ಹ್ಞೂ ಸರಿ ಆಯಿತು.
ನೀನೇನು ಬೇಜಾರು ಮಾಡ್ಕೊಬೇಡ ಸರಿಯಾ? ಆರಾಮಾಗಿರು. ಏನಿಲ್ಲ ಅಂದ್ರೂ ನಮ್ಮ ದೊಡ್ಡವನಿಗೆ ಕೇಳ್ಕೊ, ತಂದು ಕೊಡ್ತದೆ ಅಂಗಡೀಲಿ ಸಾಮಾನ. ಹಾಂ, ಎಲ್ಲ ತಂದು ಮುಡ್ತೀನಿ, ಇಲ್ದೋದ ತರ್ಸ್ಕೊ.
ಆಯಿತು ಬುಡಿ, ತಕತೀನಂತೆ. ಏನಪ್ಪ ಏನು ನಿನ್ ಕನ್ನಡದ ಕೆಲಸ ಹಿಂಗೆ ಬುದ್ಧಿ ಕಲಿಯೋದಿನ?
ಓಹೋ, ಮಾಜಿ ಅತ್ತೆಯವರು ನಮಸ್ಕಾರ, ಬರ್ಬೇಕಿತ್ತಾಗೆ.
ಏನ ಮಾಜಿ ಅತ್ತೆ? ಯಾಕಪ್ಪ ಹೆಂಗಿದ ಮೈಗೆ ಹೆಂಗಿದ ಮೈಗೆ ನಿನ್ನ ಬಾಲಿ ಮುನ್ನಾಕ ನನ್ನ ಮಗಳು ಬಾಳ ಹಾಳು ಮಾಡ್ಬಿಟ್ಟು ಇನ್ನೊಬ್ಳು ಕಟ್ಕೊ ಬಂದಿದ್ಯಲ್ಲ, ಎಷ್ಟಲ ದಾಕ್ಸತ್ತು ನಿನ್ಗೆ?
ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತೇವ್ನಿ, ಮಾನ ಮರುವದಿ ಏನಾರು ಇದ್ದರೆ ಬಾಯಿ ಮುಚ್ಕೊಂಡು ಸುಮ್ಮನೆ ನೀನು ಹೊಂಟೋಗ್ಬಿಟ್ರೆ ಒಳ್ಳೇದು. ಇಲ್ಲ ಅಂದ್ರೆ ಮಾತ್ರ ನಾನು ಭಾಳ ಕೆಟ್ಟ ಬಡಿಯೋದಾಗೋಯ್ತೀನಿ.
ಯಾಕ್ಲ ಏನ್ಲ ಮಾಡಿ ಏನ್ ಮಾಡಿ ನೀನು? ನನ್ನ ಮಗಳು ಮೋಸ ಮಾಡ್ಬೇಕು ಅಂದ್ಬಿಟ್ಟು ಎಷ್ಟು ದಿವಸ ಕಾಯ್ಕೊಂಡು ಕೂತಿದೆ? ಯಾಕೆ ನನ್ನ ಮಗಳು ಮದುವೆ ಬೇಕಾಗಿತ್ತು ನೀನು? ಈ ಮೋಸ ಮಾಡೋದು ನೀನು?
ಅವು ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಮೊದಲು ಮನೆಯಿಂದ ಹಚ್ಕೋಗು.
ಯಾಕ್ಲ ಹೋಗನೆ, ಯಾಕೆ ಹೋಗನೆ? ಹೋಗಕ್ ಬಂದಿಲ್ಲ ಕಣ ನನ್ನ ಹಾಟ್ಕಳ್ನೆ, ಹೋಗಕ್ ಬಂದಿಲ್ಲ ನಾನು. ನನ್ನ ಮಗಳಿಗೆ ಅನ್ಯಾಯ ಮಾಡಿದ್ಯಲ್ಲ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು ಅನ್ಯಾಯ ಮಾಡಕ್ಕೆ? ಏ ಯಾವಳ್ಳೆ ನೀನು ದೊಡ್ಡ ಮನೆದಾಚೆ ನಾನೇ ಹೋಗನೆ, ಮದುವೆ ಆಗಿ ಬಂದಿರೋದು ನಾನು, ಓಡ್ ಬಂದಿಲ್ಲ. ದೇವ್ರ ಮುಂದ್ಗಡೆ ದೇವ್ರ ಸಾಕ್ಷಿಯಾಗಿ ಮದುವೆ ಆಗಿ ಬಂದಿರೋದು ಕಣಮ್ಮ. ಏನಮ್ಮ ಮಾತಾಡ್ತಿದ್ದೀನಿ ನೀನು? ಅದೇ ಮೇಲೆ ಸರಿಯಾಗಿ ಇಳ್ಸ್ಕೊಳ್ತೀನಿ ಮರ್ವದಿಯ. ಯಾವಳ್ಳೆ ನೀನು? ಬಾಯಿ ಮುಚ್ಚ ಕೂತ್ಕೊಂಡು ನೀನು ಮಾತಾಡ್ಸ್ನಿಲ್ಲಕತ್ ನಾನು. ಹುಚ್ಚಮ್ಮ ನಿನ್ಗೆ, ಹೋಗಮ್ಮ ಮನೆದಾಚೆ. ಯಾವಳಮ್ಮ ನೀನು? ಏನ್ ಬಂದಿದ್ದೀನಿ ನೀನು ಮನೆ ಒಳಗೆ ನೀನು? ಯಾವಳ ನೀನು? ಏಯ್ ಏನಂತ ನೀನು? ನನ್ನ ಮಗಳು ಮನೆ ಕಣ್ಣೆ ಇದು, ನಿಂದಲ್ಲ ಮನೆ.
ಓಹೋ, ಯಾರು ಕಟ್ಕೊಟ್ಟಿದ್ದೆ ನಿನ್ನ ಮಗಳಿಗೆ ನಿನ್ನ ಮನೆಯ? ನಿನ್ನ ಮಗಳದು ಮನೆ ಯಾವತ್ತು ನಾನು ಎತ್ತಿ ಕಿರಿ ಎತ್ತಿ ತಾಲಿ ಕಟ್ಟನೋ ಅವತ್ತಿಗೆ ಮುಗ್ದೋಯ್ತು ಕತ್ ಹೋಗು. ನಿನ್ನ ಮಗಳಿಗೂ ನನಗೂ ಸಂಬಂಧ. ಮಗಳಿಗೆಲ್ಲರೂ ಬುದ್ಧಿ ಹೇಳಿ ಗಂಡು ಕೊಟ್ಟು ಆಟ ಮಾಡುವಂತ ಹೇಳೋ ಯೋಗ್ಯತೆ ಐತಿಲ್ಲ ಬಂದವಳ ಈಗ.
ಏನ್ಲ ಬಂದೊಳಗಿಂದೊಳೆ ಅಂತ ಮಾತಾಡ್ತೀಯಲ್ಲ ಗುಲಾಮ್ ನನ್ನ ಮಗನೇ.
ಹೊಡಿತೀನಿ ಈಗ, ಕ್ಯಾಪಲ ಸೇರ್ಸಿ ಬಿಟ್ಟು ಕಳಿಸ್ತೀನಿ ಅಷ್ಟೇ. ಈಗ ಜಾಸ್ತಿ ಮಾತು ಕಿತ್ತಾಡಿದ್ರೆ ಕಡಿಮೆ ಮನೆಯಿಂದ ಆಚೆಗೆ
ನಡಿ ನಡಿ ಅಕ್ಕ ನಿಂಗಕ್ಕ, ಇಲ್ಲೇ ಬರಕ್ ಹೋಗಿದ್ದೀನಿ ನೀನು? ಸದಿ ಕಳ್ಸುದು ಕನಕ, ಹೋಯ್ತು ಕಾಪ್ತಲ್ಲಿ ಹೋಗಿ ನೋಡಗಮ್ಮ ಅಂದ್ಬಿಟ್ಟು. ಕನಕ, ನನ್ನ ಮಗನಿಗೆ ಎಷ್ಟು ಮಾಡ್ಬೇಕ ನಾವು, ಎಷ್ಟು ಮಾಡ್ಬೇಕ? ನನ್ನ ಮಗಳು ಏನು ಮಾಡಿತಿಲ್ವಕ? ಹಾ, ಇವನ ಗಂಡ ಅಂತ ಆಸೆನೆ ಮಾಡಿತಿಲ್ವಾ? ಏನೋ ಒಂದು ಮತ್ತೆ ಬರ್ತದೆ ಹೋಯ್ತದೆ, ಇವ್ನು ಮಾತಾಡಿತಿಲ್ವಾ? ಮಾತಾಡಿರತ್ತ ನನ್ನ ಮಗಳು ಬೇರೆ ಇದ್ದಿದ್ದು, ಬೇರೆ ಇದ್ದ ತಕ್ಷಣ ಇವನು ಮದುವೆ ಮಾಡ್ಕೋಬೇಕು ಅನ್ನೋದು ಏನಿತಕ? ಈ ಮನೆ ಹಾಳು ಮುಂಡೆ ಕಟ್ಕೊ ಬಂದವನಲ್ಲ, ಅಲ್ಲಿ ಮಾತಾಡು ನೀನು ಮನೆ ಹೇಳಿ ನನ್ಗೇನು ಹೇಳ್ತಾ ನೀನು? ಬಾ ಸುಮ್ಕಿರ್ ಸುಮ್ಕಿರು ಸುಮ್ಕಿರ್, ನೀನು ಮಾತಾಡ ಸುಮ್ಕಿರು. ಬೇಕ ನಡಿಯಕ ನೀನು, ನಡಿ ನಡಿ. ಇಲ್ಲ ಕಟ್ ಬಿಡಕ ಇಲ್ಲಿ, ಆ ನನ್ನ ಹಾಟ್ಕೊಂಡು ಬರ್ಲಲ್ಲೇ ಹೊಡೆದ್ಬಿಟ್ಟು ಬರೋದಕ್ಕನ.
ಬಿಟ್ಟು ನೋಡ್ತೀನಿ ನಿಮ್ಮ ಅಪ್ಪ ನಿನ್ ಕರೆಕ್ಟಾಗಿ ಬಿಟ್ಟಿದ್ರೆ.
ಮುಟ್ಟದಲ್ಲ ನಿನ್ಗೆ, ನೀನು ಗಾಳಿ ಗರವನ್ನ ತೆಗೆದು ಬಿಡ್ತೀನಿ ನನ್ನ ಮಗನೇ ನಿನ್ಗೆ. ನನ್ನ ಮಗನಾಟಿಯವನೇ ನೀನು ಹೇಗೆ ತೆಗಿಸ್ ಬೆಂಕಿ ಕನಿನ ಮಾನ ಮರೋದಿಲ್ಲ ನಿನ್ಗೆ, ನಾಚ್ಕೈಕೊಳ್ಳ ನಿನ್ ಜನ್ಮಕ್ಕೆ. ಹೆಂಗ ನನ್ನ ಮಗಳು ಮನ್ಸ್ಪತ್ತು ನೀನು ಮೋಸ ಮಾಡಕ್ಕೆ? ಎಷ್ಟು ದಿವಸ ಕಾಯ್ಕೊಂಡು ಕೂತಿಲ್ಲ ನನ್ನ ಮಗಳು ಮೋಸ ಮಾಡ್ಬೇಕು ಅಂದ್ಬಿಟ್ಟು ನನ್ನ ಮಗನೇ ನೀನು ಉದ್ಧಾರ ಆದಿಲ್ಲ ನೀನು, ಯಾಕೆ ಕೊಟ್ಟೋಯ್ತೀಯ?
ಅಯ್ಯೋ ಆಯ್ತು ಹೋಗು, ಏನು ದೊಡ್ಡ ಪತುರ್ತೆ ಇರೋ ನೀನು. ನಿನ್ನ ಸಾಪಾದ ತಕ್ಷಣ ಆಗ್ಬಾರ್ದಾಯ್ಕಿಲ್ಲ, ಆದ್ರೆ ಆಯ್ತದಂತೆ. ಇಲ್ಲ ಬಂದ್ಬಿಡು, ಎಂದೆತ್ಕೊಂಡು ನಿಂತ್ಕತೀನಿ ನೋಡ್ಕೊಂಡು ಖುಷಿ ಪಟ್ಟಿಯಾ ಅಂತ ಮಾನವಾಗಿರೋ ಬಡ್ಡಿ ಆಗಿರೋ ನೀನು. ನಿನ್ನ ಮಗಳು ಬುದ್ಧಿ ಹೇಳ್ಬಿಟ್ಟು ಇರ್ಸುವೆ ಜೊತೆಲಿ ನೀನು ನೀನು ಯಾಕೆ ಬಿಡ್ತಿದೆ? ನೀವು ಹೋಗಿ ತೆಗಿಸ್ ಬೆಂಕಿ ಕಾ ದೊಳ ಈಗ ಮಾತಾಡೋಕ್ಕೆ ಮಾತಾ ನಾಚ್ಕಾಯ್ಕೋ ನಿಂಗೆ ಬಂದಿದೆಯಲ್ಲ ಮಾತಾಡೋಕ್ಕೆ.
ಎಲ್ಲ ಕೈಲಿ ನನ್ನ ಹಾಡ್ಕೊಳ್ಳಂಗೆ ನಡಿಯಕ ನೀನು, ನಡಿ, ನಾನು ಮಾತಾಡ್ಕೊ ಬರ್ತೀನಿ ನಡಿ ನೀನು, ನಡಿ ನೀನು. ಈಗ ಏನ್ ಮಾತು ಕರ್ಸ್ತೀನಿ ಕಲೆ, ಅಲೋ ನಾನು ಊರವ್ರ ನ್ಯಾಯದವ್ರು ಕರೆಸ್ತೀನಿ, ನಿನಗೆ ಮಾಡಿಸ್ತೀನಿ ಸರಿ ಕೆಲಸ, ನೀನು ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಬಿಟ್ಟಿದೀಯಾ? ಕಟ್ಕೊಂಡು ಮಜ್ವಾಗಿರ್ಬೋದು ಅನ್ಕೊಬಿಟ್ಟಿದಿಲ್ಲ. ನೋಡ್ಕಲ್ಲ ನಿನ್ಗೆ ಮಾಡಿಸ್ತೀನಿ ನಿನ್ಗೆ, ಸರಿ ಕೆಲಸನೇ ಕಲ ನಿನ್ಗೆ ಮಾಡ್ಸೋದು ನಾನು, ನೋಡ್ಕಲ್ಲ ಗುಲಾಮ್ ನನ್ನ ಮಗನೇ.
ಹೋಗಮ್ಮ ಬಾ, ಹೋಗಮ್ಮ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತು ಕಿತ್ತಾಡ್ಬೇಡ, ಇಲ್ಲಿ ನಿಂತ್ಕೊಂಡು.
ಹೋಗೋರ ನಾಟ್ಕಳ್ನೆ ನಿನ್ ಮಕ್ ಬೆಂಕಿ ಇಕ್ಕ ನಿನ್ ಬರ್ಬರ್ ಬಂದೋಗ.
ಹೊಡಿತೀನಿ ಈಗ ಕ್ಯಾಪಲಕ್ಕಿ ತಗಂಗೆ.
ನಡಿ ನೀನು, ನಡಿಕ, ನಾನು ಬರ್ತೀನಿ ನಡಿಕ. ಅಲ್ಲ ಕಂಜಣ್ಣ, ನೀನು ಇಷ್ಟ್ರ ಮಟ್ಟ ದುಡ್ಕಕ್ ಹೋಗಾರ? ಈ ವಯಸ್ಸಲ್ಲಿ ಯಾಕ್ ಬೇಕಾಗಿತ್ತು ನಿನ್ ಮದ್ವೆ?
ಅಲ್ಲಕನ್ ಸಾಯ್ತ್ರಮ್ಮ, ನಿನ್ನ ಕಂಡಂಗೆ ಎಷ್ಟು ಗೋಗ್ಯಾರ್ನಮ್ಮ, ಎಷ್ಟು ಗೋಗ್ಯಾರ್ದೆ. ಬಂದು ಕೂತ್ಕೊಂಡು ಅವ್ರ ಮನೆ ತಾವು ನಾನು ಎರ್ತಿಬೇಕು ಎರ್ತಿಬೇಕು ಅಂದ್ಬಿಟ್ಟು ವಾರಗಟ್ಲೆ ಕಾದ್ನಲ್ಲಮ್ಮ. ಬುದ್ಧಿ ಹೇಳಿ ಕಳ್ಸಾರಮ್ಮ ಇವರು. ಬುದ್ಧಿ ಹೇಳಿ ಒಂದು ಮಾಡ್ಬೇಕಾಗಿತ್ತು. ನಾನು ಆರು ಏಳು ತಿಂಗಳಿಂದ ನೋಡಿ ನೋಡಿ ಸಾಕಾಯ್ತು. ಓ ನನ್ನೇದು ಅಮ್ಮಯ್ಯ ಅನ್ಕೊಬರ್ತಾರೆ ಅನ್ಕೊಬಿಟ್ಲೇನೋ.
ಅಷ್ಟಕ್ಕೆಲ್ಲ ದುಡ್ಕಕ್ ಹೋಗಾರಪ್ಪ ನೀನು, ಹಿಂಗ ಮಾಡೋ ಕೆಲ್ಸ.
ಓಲೆ ಟೀ ಬಡಿ ಕೊಡ್ಲೆ ಸಾವಿತ್ರಮ್ಮ.
ಬಮ್ಮ ಬನ್ನಿ ಕುತ್ಕೊಳ್ಳಿ. ನೋಡಮ್ಮ, ನನಗೆ ಬೈತಾಳಲ್ಲ ಅಮ್ಮ, ಅಮ್ಮಗೇನು ಬುದ್ಧಿ ಇಲ್ವಾ? ನಾನೇ ಬೈಸ್ಕೊಳ್ಳೋಣಮ್ಮ, ನೀವೇ ಹೇಳಿ ಮತ್ತೆ. ಅಯ್ಯೋ, ಏನೋ ಕ್ವಾಪ್ತರಂಗೆ ಮಾತಾಡ್ತಾಳೆವ. ಹೋಗು ಬನ್ನಿ ಕುತ್ಕೊಳ್ಳಿ ಬನ್ನಿ, ಟೀ ಮಾಡ್ಕೊಟ್ಟನು. ಅಲ್ಲ ಕಂಜಯ್ಯಣ್ಣ, ನೀನು ಹಿಂಗೆ ದುಡ್ಕರಪ್ಪ ನೀನು ತಿಳ್ವಳ್ಕಸ್ತಾಗಿ ಎಂದಾಡ್ನ ನೀನು ಮದುವೆ ಮಾಡ್ಕೊಂಡು ಇವತ್ತು ಒಬ್ಬೊಬ್ರು ಇರ್ತಿರ್ ಕಟ್ಕೊಂಡೆ ಎಷ್ಟು ಅನ್ವಾಸತ್ಬೇಕು ಅಂತ ನಿನಗೆ ಗೊತ್ತು. ಅಂಥದ್ರಲ್ಲಿ ಇಬ್ಬಿಬ್ರು ಕಟ್ಕೊಂಡು ಹೆಂಗ್ ಮಾಡಿಯೇ?
ಯಾಕಮ್ಮ ಅವಳನ್ನ ಕಮ್ಮ ಕಟ್ಕೊಳಕ್ ಹೋಗನೆ? ಈಗ ಮದುವೆ ಆಗಿವ್ನಿ, ಇವೇನು ಕೈ ಬಿಡಕ್ಕದ ನಾನು? ನನ್ನ ಕಷ್ಟ ಕಾಲಕ್ಕೆ ಆಗವಳೆ.
ಹಂಗಾರ ಕಣಪ್ಪ, ಸಾಯ ಸತ್ತೋಗನೆ ಸತ್ತೋಗನೆ ಅಂತಿದ್ರಲ್ಲಪ್ಪ, ಎಲ್ಲಿ ಹೋಗಿದೆ?
ಓ ಮನೆ ತಕ ಹೋಗಿ ಅಮ್ಮ, ನಾನು ನಿಮ್ಮ ಮನೆ ತಗ ಮನಗಿದ್ನಲ್ಲ ರಾತ್ರತು, ಏನೋ ಕಕ್ಕಿರ ಅನ್ಪಿಡ್ಸ್ಬಿಟ್ನಲ್ಲ, ನನಗೆ ಎಚ್ಚರ ಆಯಿತು. ಅಯ್ಯೋ ಬೇಜಾರಾಗೋಯ್ತು ನನಗೆ. ಏನು ಮೈ ಕೈ ಎಲ್ಲ ವಾಸನೆ ಬಂದ್ಬಿಟ್ಟಿದೆ ಕಣ, ಬಟ್ಟೆ ಬರೆ ಎಲ್ಲ ವಾಸನೆ ಬಂದಿದ್ವಾ. ಆಗ ಏನು ಮಾಡಿದೆ, ನಾನು ಯಾಕೆ ಹಿಂಗೆ ಉತ್ನಂತಿರ್ಬೇಕು ಊರೊಳಗೆ ಅಷ್ಟು ಒಳ್ಳೆನಾಗ ಅನ್ಸ್ಕೊಂಡು ನಾನು ಬೇಕಾದ ದುಡ್ಡು ಕಾಸು ಬೇಕಾದಂಗೆ ಎಲ್ಲ ಸಂಪಾದನೆ ಮಾಡೀನಿ. ಇವಳು ಕಟ್ಕೊಂಡೇನು ಬಂದ್ರು ಬರಲಿ ಬರ್ದರಿರ್ಲಿ ಅನ್ಕೊಂಡು ನಾನು ಏನು ಅನ್ಕೊಂಡೆ, ಹೋಗಿ ಒಳ್ಳೆ ಸ್ನಾನ ಮಾಡ್ಕೊಂಡು ಊರಿಗೆ ಹೋಗೋದ ಅನ್ಕೊಂಡು ಬಟ್ಟೆನ ಹಸ್ಬಿಟ್ಟು ಮಲಗ್ದೆ ಕಣಮ್ಮ. ಒಳೆ ಒಳೆ ಕೀಳ್ದ ತಕ್ಷಣ ಏನು ಅದು ಎಲ್ಲಿತ್ತು ಕಣೆ ಕಣಮ್ಮ, ಒಳೆ ಇದ್ದಕ್ಕಿದ್ದಂಗೆ ಹೆಚ್ಚಾಗ್ಬಿಡದ. ಹೆಚ್ಚಾದ ತಕ್ಷಣ ಕೊಚ್ಕೊಂಡು ಹೋಗಿ ಮುಳ್ಳು ಊರಿಗೆ ಹೊಟ್ಟೋದೆ. ಅಲ್ಲಿ ಹೋದ್ಮೇಲೆ ಅಲ್ಲಿ ಯಾವುದೋ ಒಂದು ಮಾರ್ಕ್ ಸಿಗಾಕೊಂಡಿದ್ದೆ ಅಂದ್ಬಿಟ್ಟು ಪಾಪ ಇವ್ರು ಅವ್ವ ಅವ್ರ ಅಪ್ಪ ಎಲ್ಲ ಎತ್ಬಿಟ್ಟು ನನ್ನ ಮನಸ್ಸಿ ನನಗೆ ಸಾವುಕಾರನೆ ನೋಡಿ ಹಾಗೆ ಹೇಳ್ದೆ ಈ ಥರ ಈ ಥರ ಅಂತ. ಹಂಗಂದಿದ್ಕೆ ಇವಳು ಪಾಪ ಹತ್ತು ಹದಿನೈದು ವರ್ಷ ಆಗಿತ್ತಂತೆ ನೀರು ಹಾಕೊಂಡು ಯಾರು ಮದುವೆ ಮಾಡ್ಕೊಂಡಿತ್ತಿಲ್ವಂತೆ. ಅದಕ್ಕೆ ಮದುವೆ ಮಾಡ್ಕೊಂಡು ಮದುವೆ ಆಯ್ತೀನಿ ಅಂತ ನಾನೇ ಕೇಳಿದೆ. ಆಯಿತು ಅಂದ್ಬಿಟ್ಟು ಮಾಡಿಕೊಟ್ರು, ಕರ್ಕೊ ಬಂದೀನಿ. ಅವಳನ್ನ ದಮ್ಮಯ್ಯ ನಮ್ಮ ಬರ್ದೋದಳನ್ನ ನೀನು ಕಂಡಂಗೆ ವಾರಗಟ್ಟಲೆ ಕೂತ್ಕೊಂಡು ನಾನು ಬೇಕೇ ಬೇಕು ಇವಳೆ ನಾನು ಇರ್ತೀನಿ ಅನ್ಕೊಂಡು ಅಷ್ಟು ಇದು ಮಾಡಿದೆ. ಆದ್ರೂ ಅವರು ನನ್ನ ನನ್ನ ಮಾತು ಬೆಲೆ ಕೊಡ್ನಿಲ್ವಲ್ಲ, ಇನ್ನೇನು ಮಾಡೋಕ್ಕೆ? ಬರೋಕಿಲ್ಲ ಅಂತಲ್ಲ, ಕಂಡೀಷನಾಗಿ ಬರೋಕಿಲ್ಲ, ಬೇಕಾದ್ರೆ ಮದುವೆ ಅಲ್ಲಿ ಅಂತಲ್ಲ. ಆಗಿನ ಬಿಡಿಗ ಈಗ ಯಾಕೆ ಬಂದಿದ್ದಾಳೆ ಮೈ ಪರ್ಚಡಕಿವಮ್ಮ?
ಅಯ್ಯೋ, ಏನೋ ಕ್ವಾಪ್ತರಂಗೆ ಅಂದ್ಬಿಟ್ಲು, ಒಟ್ಟೂರೇಕಿಲ್ವಪ್ಪ ಮಗಳು ಬಾಳಿಂಗ ಆಯ್ತು ಅಂತ.
ಆ ಒಟ್ಟೂರೆಲ್ಲ ಅವಾಗ ಸರ್ ಮಾಡ್ಬೇಕಾಗಿತ್ತು ಕಣಮ್ಮ ಇವಳು. ಮಗಳಿಗೆ ಹೇಳಿ ಮಾವನ ಯಾರು ಮದ್ಗಿದ್ವಿ ಅದ ನಿನ್ನ ಮದುವೆಯ ಒಂದಾಗವ ಚೆನ್ನಾಗಿರವ ಅಂತ ಹೇಳ್ಕೊಡ್ಬೇಕಾಗಿತ್ತು ಇವಳು. ಹಾಗೆ ಹೇಳಕ್ಕಾಯ್ತಿತ್ತು ಇವಳು. ಇವತ್ತು ಮಾತಾಡ್ತಾಳಲ್ಲ, ಏನು ಮಾತಾಡ್ದೇನು ದೊಡ್ಡ ವಿಷಯ ಇಲ್ಲ ಕಣಮ್ಮ. ಅವ್ನು ಬೋಸ್ಲಿ ಸುಮ್ಕಿರು, ಏನು ಕರೆಯಕ್ಕೆ ಹೋದ್ರೆ ಏನು ಕೈ ಕೈನೇ ಉಲ್ಸೋದು, ಕಾಲು ಕಾಲೇ ಉಲ್ಸೋದು, ಅವ್ನು ಬೋಸ್ಲಿ ಸುಮ್ಕಿರಮ್ಮ. ಗಂಡನ್ ಬಿಟ್ಟವಳೆ ಅಂತ ಅನ್ಸ್ಕೋಬೇಕವಳು, ಆಗ್ಲೇ ಅವಳು ಸಮಾಧಾನ ಆಗೋದಕ್ಕೆ ಸುಮ್ಕಿರು. ನಾನುವೇ ತಪ್ಪಾಗಿತ್ತು, ಅಯ್ಯೋ ನಾನು ಎಂತ ತಪ್ಪು ಮಾಡಿದೆ, ಇಲ್ದೋದ್ರೆ ನನ್ನ ಯಾವಾಗ ಮಾತಾಡ್ದ ಅವಳ ಮೇಲೆ ಅನ್ಕೊಂಡು ನಾನು ಇಲ್ಲಿಗಂಟ್ಲು ಸೋರಿಸ್ದೆ ಆರು ಏಳು ತಿಂಗಳಿಂದನೂ. ಇಲ್ಲ ಗಂಡು ಮಕ್ಳು ಬರ್ತಾಯಿಲ್ಲ, ಇಲ್ಲ ಸೊಸೆಯರು ನನ್ನ ಈಗ ನೋಡ್ತಾ ಇಲ್ಲ. ಹಾಂ ಇವ್ರಿಗೋಸ್ಕರ ನಾನು ಯಾಕಮ್ಮ ನಾನು ಒಟ್ಟಿಗೆ ಉಂಡನೆಯ ಹೊಸ್ಕೊಂಡು ಸಾಯ್ಬೇಕು ನಾನೇ ಬರ ಏನು? ಹಾಂ ಬೆನ್ನು ನೀರು ಕೊಡೋದ ನನಗೆ ಕಟ್ಕೊಂಡು ಇರ್ತಾಳೆ ಬಿಡು. ಅವ್ರಿಗೆ ಏನಿತ್ತ ನನ್ನ ಮಕ್ಳಿಗಾರಿಯ? ಹಾಂ ನನ್ನ ಗಂಡು ಮಕ್ಳಿಗೆ ಏನಿತ್ತ? ನಮ್ಮ ಅವನು ನಮ್ಮ ಮಕ್ಳು ದೂರ ಆಗವ್ರೆ, ಒಂದು ಮಾಡೋದಂದ ಆ ಬಡ್ಡೆಗಳಿಗೂ ಬರ್ಲಿಲ್ಲ. ಇಲ್ಲ ಆಗಿದಾಯ್ತು ಹೋಗಿದ್ದೋಯ್ತು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಹಾಕಿಲ್ಲ ಅಂತ ಈ ಬಡ್ಡಿಗೆ ಬರ್ಲಿಲ್ಲ. ಹಾಂ ಏನನ್ನ ಏನು ಇಷ್ಟ ಬಂದಾಗ ಆಡ್ಸಕ್ಕೆ ಹೋದ್ರೆ ಆಡ್ಬಿಟ್ಟ ನಾನು. ನೋಡ್ಕೊಳ್ಳಿ ಈಗ ಅವ್ರು ಮಾಡಿದ್ದು ಕರ್ಮ ಮಾಡಿದ್ದು ಮಾರಯ್ಯ ಅಂತ ಇವತ್ತು ಅವರೇ ಉಣ್ಬೇಕು. ಓ ದೊಡ್ಡ ಇವಳಂಗೆ ಹೇಳ್ತಿದ್ಲಲ್ಲ, ಈಗ ಯಾಕೆ ಬಂದಿಲ್ಲಮ್ಮ ಇವಳು? ಹೇಳ್ಬಿಟ್ಟು ಸರ್ ಮಾಡಲ್ಲ ಅವತ್ತೇ ಅವತ್ತೇ ಐತಲ್ಲ. ಯಾರು ಹೇಳಿದ್ರು ಅಷ್ಟೇ, ನಾನು ಕಟ್ಕೊಂಡಿರೋ ಮೋಸ ಮಾಡಕ್ಕಿಲ್ಲ ಕಣಮ್ಮ. ಅವಳು ಯಾವತ್ತು ನನ್ನ ನನ್ನ ಜೊತೆ ಇರೋಕಿಲ್ಲ ಅಂದ್ಬಿಟ್ಟು ಹೇಳಿದ್ಲು. ಅವತ್ತಿಗೆ ಮುಗೀತು ನನಗೆ, ಅವತ್ತಿಗೆ ಆಸೆ ಸತ್ತೋಯ್ತು ಕಣಮ್ಮ. ಈಗ ಇವನಿ ಹೆಂಗೋ ಮದುವೆ ಮಾಡ್ಕೊ ಬಂದಿನಿ, ನಾನು ನಂಬ್ ಬಂದವಳೆ, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ. ಯಾವ ಮಕ್ಕಳು ಬೇಡ, ಯಾವ ಸೊಸೆರು ಬೇಡ, ಯಾರು ಬೇಡ ನನಗೆ. ಇರೋಳು ಇವಳು ಅಬ್ಳು, ಇವಳಿಗೋಸ್ಕರ ಬದುಕ್ಬೇಕಷ್ಟೇ ನಾನು.
ಅಯ್ಯೋ ಹಂಗಂದ್ರೆ ಆದತ್ತಪ್ಪ. ಅಯ್ಯೋ ಜಯಣ್ಣ, ನೀನು ಭಾಳ ದುಡ್ಬಿಟ್ಟೆ ಕಣ್ ಹೋಗು. ಆ, ಯಾಕಪ್ಪ ಬೇಕು ಒಬ್ಬೊಬ್ರು ಕಟ್ಕೊಂಡೆಯ? ಏನು ಹೊಡ್ದ ಆಡ್ತಾರೆ ಈ ಕಾಯಿ ಕಲಿಂಗಾಲದಲ್ಲಿ? ಏನು ಓಸಿ ರೈಟ್ ಆಗಿರದ ಒಂದೊಂದು ಪದಾರ್ಥಕ್ಕೂ. ಈಗ ನೀನು ಎರಡು ಎರ್ತಿ ಕಟ್ಕೊಂಡು ಅದು ಹೆಂಗೆ ಮಾಡಿಯೋ ಏನೋ ಕಾಣಕತ್ ಹೋಗು.
ನೋಡಮ್ಮ, ಅವ್ರ ಅಪ್ಪನ ಮನೆ ಆ ದುಡ್ಡದೇ ಹತ್ತು ಲಕ್ಷ ದುಡ್ಡು ಅನ್ಕೊಂಡು ದುರಂಕಾರ ತೇಳ್ಕೊಂಡು ದುರಂಕಾರ ಆಡ್ಕೊಂಡು ಕೂತವಳೆ. ಆಡ್ಕೊಂಡು ಕೂತ್ಕೊಳ್ಳಿ, ಅದು ಎಷ್ಟು ದಿಸ್ಕೊಂಡಿದ್ದಳು ಅವ್ರು ಉನ್ನೆ ನೋಡ್ಕೊಂಡು ಕೂತ್ಕೊಳ್ಳಿ. ನಾನು ಇನ್ನೊಳ್ಳೆ ಎರ್ತಿ ಅವಳ ಮಕನೂ ನೋಡಕ್ಕಿಲ್ಲಮ್ಮ. ಅವಳು ನಂಗೆ ಬೇಕಾಗೂ ಇಲ್ಲ. ಇವೆಣ್ಣು ಕಟ್ಕೊ ಬಂದೀವ್ನಿ, ಇವಳನ್ನ ಚೆನ್ನಾಗಿ ನೋಡ್ಕೊತೀನಿ ಅಷ್ಟೇ ಕಣಮ್ಮ. ಇವಳಿಗೂ ಮೋಸ ಮಾಡಕ್ಕೆ ಹಾಕಿಲ್ಲ ನಾನು, ಎಲ್ಲ ನೋಡ್ಕೊತೀನಿ ಕಣಮ್ಮ.
ದುಡ್ಬಿಟ್ಟೆ ಕಣ್ ಜಯಣ್ಣ ನೀನು ನೀನು ಏನಾರ ಅನ್ಕೋ, ದುಡ್ಬಿಟ್ಟೆ ಕಂದ್ಬಿಡು. ಒಂದು ಸಂಸಾರ ಅಂದಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ. ಅದನ್ನೇ ಕಟ್ಕೊಂಡು ಕೂತ್ಕೊಂಡು ಸಂಸಾರ ಮಾಡ್ಕೊಂಡ್ರೆ ಅದಪ್ಪ. ಏನಾರಲ್ಲಿ ನೀನು ಹೊಸಿ ಯತ್ನೆ ಮಾಡ್ಬೇಕಾಗಿ ತಿಂದು ಮುಂದು.
ಅಲ್ಲ ಕಣ್ ಸಾವಿತ್ರಮ್ಮ, ಏನೇ ಯತ್ನೆ ಮಾಡ ನೀನು ನಿಮ್ಮ ಕಂಡಂಗೆ ಬಂದು ವಾರಗಟ್ಲೆ ಕೂತ್ಕೊಂಡಲ್ಲ. ನಾನು ಎರ್ತಿ ಬೇಡ ಅನ್ಕೊ ಬಂದಿದ್ನಾ? ಯಾವ ಕಾಲದಲ್ಲಿ ಕುಡಿದೋ ನಾನು ಕುಡ್ಕೊಂಡು ಕುಡ್ಕೊಂಡು ನಾನು ಬಂದು ಕೂತ್ಕೊಂಡೆ ಅಂದರೆ ನನಗೆ ಇಷ್ಟ ಇಲ್ದೇ ಬಂದಿದ್ನಾ? ಇಷ್ಟ ಇರುತ್ತೆ ಬಂದಿದ್ದು. ಇವರು ನಾನು ಒಳ್ಳೆತನ ದುರುಪಯೋಗ ಪಡಿಸ್ಕೊಬಿಟ್ರೆ ನಾವು ಕೇಳ್ಬಿಟ್ಟವ. ಇರಲಿ ಬಿಡು, ಇರ್ಲಂತ ಹೆಂಗೋ ಜೀವನ ಮಾಡಲಿ. ಅವಳಿಗೂ ಇರ್ತದೆ, ನನಗೂ ಇರ್ತದೆ, ತಲೆ ಯಾಕೆ ಕೆಡ್ಸ್ಕೋಬೇಕು? ನೀವು ಏನಾರ ಅನ್ಕೊಳ್ಳಿ, ನಾನು ಯಾವ ತಲೆ ಕೆಡ್ಸ್ಕೊಳಕಿಲ್ಲ. ನಾನು ಇರ್ತೀನಿ, ನಾನು ಚೆನ್ನಾಗಿರ್ಬೇಕು, ಇರ್ತೀವಿ ಅಷ್ಟೇ. ಅದು ಬಿಟ್ರೆ ಇನ್ನು ನಾನು ಕಟ್ಕೊಂಡು ನನಗೇನು?
ಏನೋಪ್ಪ ಏನೋ ನಿನಗೆ ಹೆಂಗೆ ತಿಳಿತದಂಗೆ ಮಾಡು. ಅಯ್ಯೋ ಇನ್ನು ಇವಳನ್ನು ಕಟ್ಕೊಬಂದು ಇವಳನ್ನು ಬಿಟ್ಟು ಅನ್ನೋಕೆ ಆಯ್ಕಿಲ್ಲಪ್ಪ. ಅಯ್ಯೋ ಏನೋ ಕಟ್ಕೊಬಿಟ್ಟಿದಿ, ಹೆಂಗೋ ವನ್ವಾಸ ಹತ್ಕೊಂಡು ಹೋಗತ್ತೆ. ಇನ್ನೇನು ಮಾಡಿ ಅವಳುವೆ ನೀನು ಸತ್ತಾಗಿದೆ ಅನ್ಕೊಂಡು ಏನು ಪಾಪ ಯಾಸದೇನು ಓಸಿ ಯತ್ನೆ ಮಾಡ್ತಿದ್ದಿಲ್ಲ ಕಣಪ್ಪ. ನೋಡೋಕ್ಕಾಯ್ತಿತ್ತಿಲ್ಲ ಅವಳ ಮಕ್ಳು. ಹೆಂಗೋ ಮುತ್ತಸ್ತನ ಗಟ್ಟಿರೋದಕ್ಕೆ ಹೆಂಗೋ ನೀನು ಬದುಕು ಬಂದಿದೀಯೇ. ಹೆಂಗೋ ಕಾಲ ಕಳ್ಕೊಂಡು ಹೋಗು, ಇನ್ನೇನು ಮಾಡಿಯೇ? ಮಾಡ್ಕೊಬಾರ್ದು ಮಾಡ್ಕೊಬಿಟ್ಟಿದ್ಯಾ ಎರಡನೇ ಮದುವೆ ಬೇರೆಯೇ. ಹೆಂಗೋ ಕಾಲ ತಳ್ಕೊಂಡು ಹೋಗ್ರಪ್ಪ, ಇನ್ನೇನು ಮಾಡಿ? ಎತ್ತಾಗೆ ಅಂತ ಹೇಳ ನೀನು ಈಗ ಕಟ್ಕೊಂಡಿರೋ ಹೇಳ್ತಿ ಬಿಟ್ಬಿಡಪ್ಪ ನೀನು ಅಂತ ಹೇಳಂಗಿತ್ತದ. ಅವಳದು ಒಂದು ಜನ್ಮ ಜನ್ಮ ಅಲ್ವಾ?
ಯಾವ ಹರಿಹರ ಬ್ರಹ್ಮ ಬಂದು ಹೇಳಿದ್ರು ನಾನು ಇರ್ತೀನಿ, ನಾನು ಬಿಟ್ಟು ಕೊಡೋಕಿಲ್ಲ ಕಣಮ್ಮ. ನನ್ನ ಕಷ್ಟ ಸುಖ ನೋಡಿ, ನನ್ನ ಕಷ್ಟ ಇಷ್ಟು, ನನ್ನ ಹಿಂಗೆಲ್ಲ ನಂಗೆ ಮೋಸ ಆಗದೆ ಎಣ್ಣೆ ಆಗದೆ ಅಂತ ಎಲ್ಲ ಹೇಳಿದ್ಮೇಲೂ ಒಪ್ಕೊಂಡು ಮದುವೆ ಆಗೋಳೆ ಅಂದಮೇಲೆ ಅವಳನ್ನ ಹೆಂಗೆ ನೋಡ್ಕೋಬೇಕು ಸಾವಿತ್ರಮ್ಮ ನಾನು?
ಹ್ಞೂ ಚೆನ್ನಾಗಿ ನೋಡ್ಕೋಬೇಕ ನೋಡ್ಕಪ್ಪ, ನೋಡ್ಕೊ ನೋಡ್ಕೊ.
ಅಷ್ಟೇ ಕಣಮ್ಮ, ನಾನು ಇರ್ತೀನಿ, ನಾನು ಚೆನ್ನಾಗಿರ್ಬೇಕು ಅಷ್ಟೇ. ಯಾರ್ಗೆ ಯಾರೂ ಇಲ್ಲ, ನನಗೆ ಗೊತ್ತಾಗೋಯ್ತು. ಇನ್ಮೇಲೆ ನಾನು ಇರ್ತೀನಿ, ನಾನು ಚೆನ್ನಾಗಿರ್ತೀವಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.